ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಗುಣೇ ಸರ್ವೇ ಹೃದಯರ್ಣಂ ದೋಷವರ್ಜಿತಂ ಜ್ಞೇಯಂ ಗಮ್ಯಂ ಗುರುಂಶ್ಚಾಪಿ ನತ್ವಾ ಸೂತ್ರಾರ್ಥ ಉಚ್ಯತೆ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವಯೇ ವೈಷ್ಣವೇಂದೇ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜೇತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಕಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ. ಶ್ರೀ ಹರಿವಾಯು ಗುರುಗಳ ಸೇವೆ, ಮಧ್ವರ ಸೇವೆ ಪ್ರತಿಯೊಬ್ಬರಿಗೂ ಸಹಿತ ಮಧ್ವಧರ್ಮ ವಾಹಿನಿಯ ಪ್ರತಿಯೊಬ್ಬ ವೀಕ್ಷಕರಿಗೂ, ಸಜ್ಜನರಿಗೆ, ಸುಜನರಿಗೆ, ಇಡೀ ಜಗತ್ತಿಗೆ ಆ ರಾಯರ ಪರಮಾನುಗ್ರಹ, ಹನುಮಂತ ದೇವರ ಪರಮಾನುಗ್ರಹ, ಭಗವಂತನ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಆಗ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ದಿವಸ ಬಹಳ ವಿಶೇಷವಾಗಿರುವಂತಹ ಒಂದು ಕ್ಷೇತ್ರಕ್ಕೆ ನಾವು ಬಂದಿದ್ದೀವಿ. ಯಾವುದಪ್ಪ ಕ್ಷೇತ್ರ ಅಂತ ಹೇಳೋದಾದ್ರೆ ನಂಜನಗೂಡು ಅಂತ. ಮೈಸೂರಿನಿಂದ ಒಂದು ಸುಮಾರು ಒಂದು 20 ಮೈಲಿ ದೂರವಿರುವಂತಹ ದಕ್ಷಿಣ ಕಾಶಿ ಎಂಬಂತಹ ಕ್ಷೇತ್ರವಾದಂತಹ ಪ್ರಸಿದ್ಧವಾದಂತಹ ಕ್ಷೇತ್ರ. ಅಲ್ಲಿ ಕ್ಷೇತ್ರವಾಸಿಯಾಗಿರುವಂತಹ ಪರಮಶಿವ ಮತ್ತು ರುದ್ರದೇವರು, ಪಾರ್ವತಿ, ಚಂಡಿಕೇಶ್ವರ, ಅದರಲ್ಲಿಯೂ ಸಹಿತ ವಿಶೇಷವಾಗಿರುವಂತಹ ನಮ್ಮ Rayaru ಇಲ್ಲಿ ಬಂದು ನೆಲೆಸಿದ್ದಾರೆ. ಎಷ್ಟೋ ಜನಕ್ಕೆ ಮೈಸೂರಲ್ಲಿ ಇರ್ತಾರೆ, ಬೆಂಗಳೂರಲ್ಲಿ ಇರ್ತಾರೆ, mantralaya ಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅಂತಹವರು ನಂಜನಗೂಡಿನಲ್ಲಿ ಬಂದು ರಾಯರ ದರ್ಶನವನ್ನು ಮಾಡಿದರೆ ಸಕಲ ಅಭೀಷ್ಟವೂ ಸಹಿತ ವಿಶೇಷವಾಗಿರುವಂತಹ ಪ್ರಸಾದ ಸಿಗುತ್ತೆ, ಅವರ ಕಾರುಣ್ಯ ಪಾತ್ರರಾಗುತ್ತೆ ಅಂತ ಇಲ್ಲಿ ನಮಗೆ ಕ್ಷೇತ್ರದಲ್ಲಿ ತಿಳಿಸ್ಕೊಡ್ತಾರೆ. ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಯಶಃ ಅಂತ ವಿಶೇಷವಾಗಿರುವಂತಹ ಸ್ವಪ್ನಲಬ್ಧ Rayaru ಅಂತ ಇಲ್ಲಿ ವಿಶೇಷ.
ಇಲ್ಲಿಯ ವಿಶೇಷವಾಗಿರುವಂತಹ ಒಂದು ಏನಪ್ಪಾ ಕತೆ ಅಂತಂದ್ರೆ, ಸುಜ್ಞಾನೇಂದ್ರ ತೀರ್ಥರಂತ ವಿಶೇಷವಾಗಿರುವಂತಹ ಮಹಿಮರು, ಅದನ್ನ ಒಂದು ಮುಂದಿನ ಒಂದು ವಿಡಿಯೋದಲ್ಲಿ ನಮಗೆ ತಿಳಿಸ್ಕೊಡ್ತೇನೆ. ಆ ಸುಜ್ಞಾನೇಂದ್ರ ತೀರ್ಥರಿಗೆ ಅವರಿಗೆ ಬಹಳ ಇಚ್ಛೆ ಇತ್ತಂತೆ, ರಾಯರತ್ರನೇ ನಾನು ಇರಬೇಕು ಅಂತ. ಆ ಕಾಲದಲ್ಲಿ ನಾನಲ್ಲಿ ಬರ್ತೀನಿ ಅಂತ ಹೇಳ್ತಾರಂತೆ ರಾಯರಿಗೆ. Rayaru ಸ್ವಪ್ನದಲ್ಲಿ ಬಂದು, ನೀನು ಚಿಂತೆ ಮಾಡಬೇಡ, ನೀನಿರೋ ಜಾಗದಲ್ಲೇ ನಾನು ಬರ್ತೀನಿ ಅಂತ ವಿಶೇಷವಾಗಿರುವಂತ ಒಂದು ಮಾತನ್ನ ಹೇಳಿ, ಯಾವುದೋ ಒಬ್ಬ ಅಗಸನ ಮೂಲಕ ಒಂದು ಬಟ್ಟೆ ಒಗೆಯುವ ಒಂದು ಕಾಲದಲ್ಲಿ ಆ ಬಟ್ಟೆ ಒಗಿತಾ ಇದ್ರು. ಆ ಕಾಲದಲ್ಲಿ ಒಂದು ಜೋರಾಗಿ ಒಂದು ಆ ಸೌಂಡ್ ಬಂತು. ಆ ಸೌಂಡ್ ಬಂದಾಗ ಒಂದು ಕಿವಿ ಮಾತು ಕೇಳಿಸ್ತು. ಎಲ್ಲಿಂದ ಬರ್ತಾ ಇದೆ ಅಂತ ನಮಗೆ ಗೊತ್ತಾಗ್ತಾ ಇರ್ಲಿಲ್ಲ. ಆಗ ಆ ಬಂಡೆ, ಕಲ್ಲು ಬಂಡೆನ ತೆಗೆದು ನೋಡಿದ್ರೆ ಸಾಕ್ಷಾತ್ ಆಗಿರುವಂತಹ ಆ Rayaru. ಎಲ್ಲಾ ಕಡೆ ಹೋದ್ರೆ ನಿಮ್ಗೆ ಬೃಂದಾವನವನ್ನು ಕಾಣ್ತೀರಿ. ಇಲ್ಲಿ ಆ ಒಂದು ಮೂರ್ತಿ ರೂಪೇಣ ಕಮಲ, ದಂಡು, ಸರಿಣ ಇಷ್ಟನ್ನೆಲ್ಲ ಇಟ್ಕೊಂಡು ನಮಗೆ ಅನುಗ್ರಹವನ್ನ ಮಾಡ್ಲಿಕ್ಕೆ ಅಂತ. ಯಾಕೆ Rayaru ಎಲ್ಲಾರು ಒಂದ್ ಕಡೆ ಬರ್ತಾರೆ ಅಂತಂದ್ರೆ ಸುಮ್ ಸುಮ್ನೆ ಬರೋದಿಲ್ಲ ಅವರು. ಇಡೀ ಸಜ್ಜನರಿಗ ಕುಲಕ್ಕೆ ಅನುಗ್ರಹವನ್ನ ಮಾಡ್ಲಿಕ್ಕೆ ಪ್ರಹ್ಲಾದರಾಜರಾಗಿದ್ದಾಗ ಇಡೀ ದೈತ್ಯ ಕುಲಕ್ಕೆ ಅನುಗ್ರಹವನ್ನು ಮಾಡಿದ್ರಂತೆ. ಅದಕ್ಕೆ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೇವರೆಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ ಅಂತ ಹಾಕಿದ್ರು. ಇಲ್ಲಿ ನಮಗೊಂದು ಪ್ರಶ್ನೆ ಬರುತ್ತೆ, ಏನಪ್ಪಾ ಅಂತಂತಂದ್ರೆ ಜಯತೀರ್ಥರು, ಟೀಕಾಕೃತ್ಪಾದರು, ವಿಜೇಂದ್ರರು, ಧೀರೇಂದ್ರರು, ಎಷ್ಟೋ ಜನ ಯತಿಗಳು ಬಂದು ಹೋಗಿದ್ದಾರೆ, ಆದರೆ ಅತ್ಯಂತ ದಯಾಲವೇ ಅಂತ ಇವ್ರಿಗೆ ಯಾಕೆ ಮಾತ್ರ ಹಾಕಿದ್ರು ಅಂತ ಒಂದು ಪ್ರಶ್ನೆ. ಯಾಕಪ್ಪ ಅಂದ್ರೆ ಜಾತ್ಯಾತೀತವಾದಂತಹ ಈ ಒಂದು ದೊಡ್ಡ ಮನುಕುಲದಲ್ಲಿ ಕಲಿಯುಗದಲ್ಲಿ ಕಲಿಯುಗ ಕಲ್ಪತರು ಕಲ್ಪವೃಕ್ಷ ಕಾಮಧೇನು ಅಂತ ಎನಿಸಿಕೊಂಡ Rayaru ಇಡೀ ಜಗತ್ತಿಗೆ ಅನುಗ್ರಹವನ್ನು ಮಾಡ್ತಾರಂತೆ. ಲೌಕಿಕವಾಗಿರ್ಬೋದು, ಅದಕ್ಕೆ ಲೌಕಿಕ ಪ್ರಾತಸಂಕಲ್ಪದಲ್ಲಿ ಬರುತ್ತೆ, ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಶೇಷ ಶಬ್ದಾರ್ಥ ರುಗಾದಿ ಸರ್ವ ವೇದಾರ್ಥ ಅಂತ. ಅದರಲ್ಲೂ ವಿಶೇಷವಾಗಿ ಹನುಮಂತ ದೇವರ ಸನ್ನಿಧಾನ. ಅದಕ್ಕೆ ವಾಯುನಾಚ ಸಮಾವಿಷ್ಟ ಪ್ರಹ್ಲಾದೋ ನಿತ್ಯ ಭಕ್ತಿಮಾನ್ ಅಂತ ಒಂದು ವಾಕ್ಯ ಬರುತ್ತೆ. ಏನು ರಾಯರ ಒಳಗೆ ಪ್ರತಿನಿತ್ಯದಲ್ಲಿಯೂ ಸಹಿತ ಹನುಮಂತ ದೇವರ ಸನ್ನಿಧಾನ, ಆ ಹನುಮಂತರ ಅಂತರ್ಯಾಮಿಯಾಗಿರುವಂತಹ ಶ್ರೀರಾಮಚಂದ್ರ ದೇವರ ಸನ್ನಿಧಾನ. ಭಾರತೀ ಪತಿಯನ್ನ ಭರವ ಪರಿಹರಿಸೋ ಬಾರಿ ಬಾರಿ ಹರಿಪಾದ ಸ್ಮರಣೆಯನು, ಬಾರಿ ಬಾರಿ ಹರಿಪಾದ ಸ್ಮರಣೆಯನು, ಈರೇಳು ಲೋಕದಿ ಸರ್ವರಲ್ಲಿ ನಿಂತು 37,100 ಜಪವ ಮಾಡಿ, 37,100 ಜಪವ ಮಾಡಿ. ಪ್ರತಿಯೊಬ್ಬರ ಜೀವನಲ್ಲೂ ಸಹಿತ 37,100 ಪ್ರತಿನಿತ್ಯ ಹನುಮಂತ ದೇವರು ಜಪ ಮಾಡ್ತಾರಂತೆ ನಮಗೋಸ್ಕರ, ಆ ಜೀವ ಉಳಿಲಿ ಅಂತ. ಆ ವಾಯುದೇವರು ವಾಯುನಾಥ ಸಮಾವಿಷ್ಟ ಹೆಂಗೆ ಆ ವಾಯುದೇವರು ಒಂದು ಕ್ಷಣಕ್ಕೆ ನಮ್ಮ ಒಂದು ದೇಹದಿಂದ ಬೇರೆ ಆಯ್ತು ಅಂತಂದ್ರೆ ಈ ಜೀವ ಅಲ್ಲಿಗೆ ಹೋಯ್ತು ಅಂತ. ಅದಕ್ಕೆ ಸಾಧನ ಶರೀರವಿದು ನೀದಯದೆ ಕೊಟ್ಟದ್ದು ಸಾಧಾರಣವಲ್ಲ ಸಾಧು ಪ್ರಿಯನೇ.
ವಿಶೇಷವಾಗಿರುವಂತಹ ಅದಕ್ಕೆ ಹನುಮಂತ ದೇವರನ್ನ ಯಾಕೆ ಈ ಜಗತ್ತಲ್ಲಿ ವಿಶೇಷವಾಗಿರುವಂತವನು ಪೂಜೆ ಮಾಡ್ತಾರೆ ಅಂತಂದ್ರೆ ಇದೇ ಕಾರಣ. ಜೀವೋತ್ತಮರು, ಹರಿಸರ್ವೋತ್ತಮ ವಾಯು ಜೀವೋತ್ತಮ ಅಂತ. ಇಡೀ ಜೀವರಲ್ಲಿ ಉತ್ತಮರು ಯಾರಪ್ಪ ಅಂತಂದ್ರೆ ಜೀವೋತ್ತಮ. ನಮ್ಮ ಒಳಗಡೆ ಪ್ರತಿನಿತ್ಯ ಸಾಧನೆ ಮಾಡಿಸ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಅವರೇ ಕಾರಣ, ಅವರ ಅಂತರ್ಯಾಮಿಯಾಗಿರುವಂತ ರಾಮಚಂದ್ರ ದೇವರು ಕಾರಣ. ಅವ್ರನ್ನ ನೆನೆಸ್ಕೊಂಡ್ರೆ ಸಾಕಂತೆ. ಅಂಜಿ ಕಿನ್ಯಾತ ಕೈಯ ಸಜ್ಜನರಿಗೆ ಭಯವೋ ಇನ್ಯಾತ ಕೈಯ, ಸಂಜೀವರಾಯನ ಸ್ಮರಣೆ ಮಾಡಿದ ಮೇಲೆ ಭಯವೋ ಇನ್ಯಾತ ಕೈಯ ಸಜ್ಜನರಿಗೆ ಭಯವು ಭಯ ಭಯಕೃತ್ ಭಯನಾಶನ ಯಾರಪ್ಪ ಅಂತಾರೆ ವಾಯುದೇವರು. ಅದಕ್ಕೆ ಭಯವನ್ನು ಪಡಬೇಡ್ರಿ, ಹನುಮಂತ ದೇವರಿದ್ದಾರೆ, ಅವರ ಅಂತರ್ಯಾಮಿಯಾಗಿರುವಂತ ರಾಯರಿದ್ದಾರೆ, ರಾಯರೆಲ್ಲಿಯೂ ಸಹಿತ ಇದ್ದಾರೆ. ಅದಕ್ಕೆ ಪ್ರಹ್ಲಾದರಾಜರು ಅವನ ಹಿರಣ್ಯಕಶಿಪು ತಂದೆಗೆ ಎಲ್ಲಿದ್ದಾರಪ್ಪ ನಿನ್ ತಂದೆ ಅಂದ್ರೆ ಎಲ್ಲಾ ಕಡೆ ಇದ್ದಾರೆ, ನಿನ್ನಲ್ಲಿದ್ದಾರೆ, ನನ್ನಲ್ಲಿದ್ದಾರೆ, ಕಮದಲ್ಲಿದ್ದಾರೆ. ಪ್ರತಿಯೊಬ್ಬರ ಜಡ ಜಡ ಜಡಗಳಲ್ಲಿಯೂ ಅಷ್ಟೇ ಅಷ್ಟೇ, ಜೀವ ಜಡ ಭೇದ, ಜೀವ ಜಡ ಪರಮಾತ್ಮಗೆ ಅಂತ ಪ್ರತಿಯೊಬ್ಬರಲ್ಲೂ ಸಹಿತ ಭಗವಂತನ ಸನ್ನಿಧಾನ ಇರುತ್ತೆ. ಅಂತಹ ವಿಶೇಷವಾಗಿರುವಂತಹ ನಂಜನಗೂಡು ಸನ್ನಿಧಾನದಲ್ಲಿ Rayaru ಬಂದು ಕೂತಿದ್ದಾರೆ ಅಂತಂದ್ರೆ ಎಷ್ಟು ವಿಶೇಷವಾಗಿರುವಂತಹ ಮಹಾತ್ಮೆ, ಕ್ಷೇತ್ರ ಮಹಿಮೆ. ಅಲ್ಲಿ ಪಂಚವೃಂದಾವಂದನ ಕೆಳಗಡೆ 5 ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ, 5 ರೂಪಗಳಂತೆ ಜ್ಞಾನಿಗಳು ಕೂತಿದ್ದಾರೆ. ಆದ್ದರಿಂದ ಇಲ್ಲಿ Rayaru ಬಂದು ನಮ್ಗೆ ಕೂತಿದ್ದಾರೆ ಅಂತಂದ್ರೆ ಇಡೀ ಜಗತ್ತಿಗೆ ಅನುಗ್ರಹವನ್ನು ಮಾಡಬೇಕು. ಇಡೀ ನಂಜನಗೂಡು ಪ್ರಾಂತ್ಯ ಯಾವ್ದಾದ್ರು ಒಂದು ಧಾರ್ಮಿಕ ಕಾರ್ಯ ಅಥವಾ ಜ್ಞಾನಿಗಳು ಒಂದು ಜಾಗದಲ್ಲಿ ಇದ್ದಾರೆ ಅಂತಂತಂದ್ರೆ ಒಂದು 100 ಮೈಲಿ ಆ ಇಡೀ ಏನಪ್ಪಾ ಅಂತಂದ್ರೆ ಜಾಗದಲ್ಲಿ ವೈಬ್ರೇಷನ್ ಇರುತ್ತಂತೆ, ಒಳ್ಳೇದಾಗುತ್ತಂತೆ. ಅಂತಹ ಒಂದು ಕಾಲದಲ್ಲಿ Rayaru ಇಲ್ಲಿ ಬಂದು ಕೂತಿದ್ದಾರೆ ಅಂತಂದ್ರೆ ಇಡೀ ಜಗತ್ತಿಗೆ ಅನುಗ್ರಹವನ್ನ ಮಾಡ್ತಾರೆ. ವಿಶೇಷವಾಗಿರುವಂತಹ ಮೂರ್ತಿಯನ್ನು ಕಾಣಬಹುದು. ಏನಪ್ಪಾ ಅಂತಂದ್ರೆ ಅದಕ್ಕೆ ಅಜಿನದಂಡ ಕಮಂಡಲು ಮೇಕಲ ರುಚಿರ ಪಾವನ ವಾಮನ ಮೂರ್ತಯೇ. ವಿಶೇಷವಾಗಿರುವಂತಹ ಆ ರಾಯರಲ್ಲಿ ಆ ಕಮಂಡಲು, ವಿಶೇಷವಾಗಿರುವಂತಹ ತೀರ್ಥ, ರಾಮಚಂದ್ರ ದೇವರ ತೀರ್ಥ, ಅವರ ತಪಸ್ಸು, ಇಡೀ ಜ್ಞಾನಿಗಳ ಒಂದು ತಪಸ್ಸು ಎಲ್ಲಿರುತ್ತಪ್ಪ ಅಂತಂದ್ರೆ ಕಮಂಡಲು ಒಳಗಡೆ ಇರುತ್ತಂತೆ. ಅವರು ಸಂಗ್ರಹವನ್ನು ಮಾಡಿಟ್ಕೊಂಡಿರ್ತಾರೆ. ಏನಾದ್ರೂ ವಿಶೇಷವಾಗಿರುವಂತಹ ತಾತ್ಕಾಲಿಕವಾದ ಪರಿಸ್ಥಿತಿ ಬಂತು ಅಂತಂದ್ರೆ ಮಂತ್ರ ಹಾಕ್ಬಿಟ್ರೆ ಸಾಕಂತ, ಏನು ಕೇಳಿದ್ದು Rayaru ಕೊಡ್ತಾರಂತೆ. ಅಂತಹ ಒಂದು ಕಾಲದಲ್ಲಿ ಅದಕ್ಕೆ ರಂಗೋ ತುಂಗ ತರಂಗ ಮಂಗಲಕರ ಶ್ರೀ ತುಂಗ ಭದ್ರಾ ತಟ ಪ್ರತ್ಯಸ್ತದ್ವಿಜ ಪುಂಗಬಾಲ ಯಲಸನ್ ಮಂತ್ರಾಲಯಾಖ್ಯೇ ಪುರೇ. ಎರಡನೇ mantralaya ಯಾವ್ದಪ್ಪ ಅಂತಂದ್ರೆ ಸಾಕ್ಷಾತ್ತಾಗಿರುವಂತಹ ನಂಜನಗೂಡು. ಮಂತ್ರಾಲಯಾಖ್ಯೇ ಪುರೇ ನವ್ಯೇಂದ್ರೋ ಫಲ ನೀಲ ಭವ್ಯ ಕರಸದ್ ಬೃಂದಾವನಾಂತರ್ಗತ ಶ್ರೀಮತ್ ಸದ್ಗುರು ರಾಘವೇಂದ್ರ ಯತಿರಾಟ್ ಕುರ್ಯಾದ್ರುವಂ ಮಂಗಳ.
ರಾಘವೇಂದ್ರ ರಾಟ್ ಅಂತಂತಂದ್ರೆ, ರಾಟ್ ಅಂತನಂದ್ರೆ ಅದು ವಿಶೇಷವಾದಂತ ಅವ್ಯಯ ಪದ. ರಾಟ್ ಅಂತಂದ್ರೆ ರಾಟ್ ರಾಟ್ ಯಾಕಂತಾರಪ್ಪ ಅಂತಂದ್ರೆ ರಾಜರು ಅಂತ. ಯಾಕಪ್ಪ ಅಂದ್ರೆ ಪ್ರಹ್ಲಾದ ರಾಜರು, ವ್ಯಾಸ ರಾಜರು, ಅದಾದ್ಮೇಲೆ ರಾಘವೇಂದ್ರ ಗುರು ಸಾರ್ವಭೌಮರು. ಈ ರೀತಿಯಾಗಿರುವಂತಹ ಅವರ ಮೂರೂ ಅವತಾರಗಳಲ್ಲಿ ವ್ಯಾಸರಾಜರಾಗಿದ್ದಾಗ, ಪ್ರಹ್ಲಾದರಾಜರಾಗಿದ್ದಾಗ, ಕಲಿಯುಗದಲ್ಲಿ ವಿಶೇಷವಾಗಿರುವಂತಹ ರಾಘವೇಂದ್ರ ಗುರು ಸಾರ್ವಭೌಮರಾಗಿದ್ದಾಗ, ಮೂರೂ ಆ ಒಂದು ಇದರಲ್ಲಿ ಎಲ್ಲರಿಗೂ ಸಹಿತ ಜ್ಞಾನ, ಭಕ್ತಿ, ವೈರಾಗ್ಯ, ಧರ್ಮಾರ್ಥ, ಮೋಕ್ಷಾದಿಗಳನ್ನು ಕೊಟ್ಟು ಕಾಪಾಡಿದ್ದಾರೆ. ನಿಮಗೂ ಸಹಿತ ಎಲ್ಲರಿಗೂ ಸಹಿತ ಆ Rayaru ಕೊಡಬೇಕು ಅಂತಂದ್ರೆ ಅವರನ್ನ ವಿಶೇಷವಾಗಿರುವಂತಹ ಉಪಾಸನೆಯನ್ನ ಮಾಡಬೇಕು, ನಮಸ್ಕಾರವನ್ನು ಮಾಡಬೇಕು. ಪ್ರತಿನಿತ್ಯ ಆ ನಂಜನಗೂಡು ರಾಘವೇಂದ್ರ ಗುರು ಸಾರ್ವಭೌಮರು ಯಾರು ಇಲ್ಲಿ ಯಾರಿಗೆ ಆ mantralayakಕೆ ಹೋಗ್ಲಿಕ್ಕೆ ಆಗೋದಿಲ್ಲ, ಸುತ್ತಮುತ್ತಲಿನ ಯಾರೇ ಈ ಒಂದು ವಿಡಿಯೋನ ನೋಡ್ತಾ ಇದ್ರು ಸಹಿತ ನಂಜನಗೂಡಿಗೆ ಬನ್ರಿ, ಸರಿನಾ? ಸಾಕ್ಷಾತ್ತಾಗಿ mantralayakಕ್ಕೆ ಹೋಗ್ಲೇಬೇಕಾದಿಲ್ಲ, ನೀವು ನಂಜನಗೂಡು ಬಂದ್ರೆ ಸಾಕಂತೆ. Rayaru ಎಲ್ಲಾ ಕಡೆ ಇರ್ತಾರೆ, ಮೂಲ ಅಂತ ಅನ್ಬಿಟ್ಟಿಲ್ಲ, ಎಲ್ಲಾ ಕಡೆಯೂ ಸಹಿತ ಆ ರಾಯರ ಸನ್ನಿಧಾನ. ಅದಕ್ಕೆ ರಾಯರ ಬೃಂದಾವನದಲ್ಲಿ ಏನಪ್ಪಾ ಅಂತಂದ್ರೆ ಮೃತ್ತಿಕಾ ಬೃಂದಾವನ, ಮಂತ್ರಾಕ್ಷತೆ ಬೃಂದಾವನ, ತೀರ್ಥ ಬೃಂದಾವನ ಅಂತಾನೂ ಸಹಿತ ಇದೆ. ಬರೀ ಮೃತ್ತಿಕೆ ಬೃಂದಾವನ ಅಂತಲ್ಲ, ಒಂದು ಮಂತ್ರಾಕ್ಷತೆ ಇಟ್ಬಿಟ್ರೆ ಅಲ್ಲೇ ರಾಯರ ಸನ್ನಿಧಾನ, ಅವರ ತೀರ್ಥ ಇಟ್ಬಿಟ್ರೆ ಅವರ ಸನ್ನಿಧಾನ. ಆ ರೀತಿಯಾಗಿರುವಂತಹ ಒಂದು ವಿಶೇಷವಾಗಿರುವಂತಹ ಅವರ ಸನ್ನಿಧಾನ ಪ್ರತಿಯೊಬ್ಬರಲ್ಲೂ ಸಹಿತ ಎಲ್ಲೆಡೆಯೂ ಸಹಿತ ಅವರ ವಿಶೇಷವಾಗಿರುವಂತಹ ಸನ್ನಿಧಾನ ಇದೆ. ಆದ್ರಿಂದ ಇಲ್ಲಿ ಬಂದು ಪ್ರತಿಯೊಬ್ಬರೂ ಸಹಿತ ಸೇವೆಯನ್ನ ಮಾಡುವುದರ ಮೂಲಕ ನಿಮ್ಮ ಇಷ್ಟಾರ್ಥಗಳನ್ನ ಆ ರಾಯರ ಮುಂದೆ ಇಡೀ. ಆ Rayaru ಪರಮ ಕಾರುಣ್ಯ ಪಾತ್ರರಾಗಿ ನಿಮಗೆಲ್ಲರಿಗೂ ಸಹಿತ ಆ ಕಾರುಣ್ಯವನ್ನ ಮಾಡ್ತಾರೆ ಅಂತೇಳಿ ಎರಡು ಮಾತುಗಳನ್ನ ಆ ರಾಘವೇಂದ್ರ ಸ್ವಾಮಿಗಳ ಅಂತರ್ಯಾಮಿಯಾಗಿರುವಂತಹ ಮುಖ್ಯ ಪ್ರಾಣದೇವರು, ಆ ಮುಖ್ಯ ಪ್ರಾಣದೇವರ ಅಂತರ್ಯಾಮಿಯಾಗಿರುವಂತಹ ಶ್ರೀರಾಮಚಂದ್ರ ದೇವರಲ್ಲಿ ಆ ಎರಡೂ ಪಾದಕಮಲಗಳಲ್ಲಿ ಆ ಮಾತುಗಳನ್ನ ಹಾಕ್ತಾನೆ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನಿಧಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯ. ಪ್ರತಿಯೊಬ್ಬರಿಗೂ ಸಹಿತ ಈ ವಿಡಿಯೋ ಕೆಳಗಡೆ ನನ್ನ ವಿಶೇಷವಾಗಿರುವಂತಹ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರುತ್ತೆ. ಪ್ರತಿಯೊಬ್ಬರೂ ಸಹಿತ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಕಷ್ಟಗಳನ್ನ ರಾಘವೇಂದ್ರ ಸ್ವಾಮಿಗಳ ಮುಂದೆ ಇಡ್ರಿ. ಅವರು ನಿಶ್ಚಯವಾಗಿ, ಅದಕ್ಕೆ ನಾ ಸಂಶಯ ಅಂತ, ಸಂಶಯವೇ ಇಲ್ಲ ಅಂತೆ. ಏನಪ್ಪಾ ರಾಯರ ಅನುಗ್ರಹ ಮಾಡ್ತಾರೋ ಇಲ್ವೋ ಅಂತಾರೋ ಅದು ಕಾಣಬೇಡ, ರಾಯರ ಅನುಗ್ರಹವನ್ನು ಮಾಡೇ ಮಾಡ್ತಾರೆ. ನಿಮ್ಮ ಭಕ್ತಿ ಆ ರೀತಿ ಇತ್ತು ಅಂತಂತಂದ್ರೆ ವಿಶೇಷವಾಗಿರುವಂತಹ Rayaru ನಿಮಗೆ ಪ್ರತಿಯೊಬ್ಬರಿಗೂ ಸಹಿತ ಅನುಕೂಲ ಮಾಡ್ತಾರೆ ಅಂತೇಳಿ ಸಂಪೂರ್ಣ ಮಧ್ವಾಂತರ್ಗ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.